ನಮ್ಮ ರಾಯಬಾಗ ತಾಲೂಕಿನಲ್ಲಿರ್ತಕ್ಕಂತಹ ಕೃಷ್ಣಾ ನದಿ ಆಯಿತು ಮತ್ತು ಇತರೆ ಇದರಿಂದ ಅತಿ ಹೆಚ್ಚು ಮಳೆ ಆಗುತ್ತಿರುವುದರಿಂದ ಪೂರ್ವಭಾವಿಯಾಗಿ ಮತ್ತು ಮುಂಜಾಗ್ರತಾ ಕ್ರಮವಾಗಿ ಒಂದು ಸಭೆಯನ್ನು ಕರೆದಿದ್ದೀವಿ. ಸಭೆಯಲ್ಲಿ ನಮ್ಮ ಪಶುವೈದ್ಯಾಧಿಕಾರಿಗಳು ಮತ್ತು ಆರೋಗ್ಯಾಧಿಕಾರಿಗಳು, ಪೊಲೀಸು, ಫೈರ್ ಬ್ರಿಗೇಡು, PDO ಅವರು, ಆಮೇಲೆ EO, ಎಲ್ಲ ತಾಲೂಕಿನ ಅತ್ಯಂತ ಇರ್ತಕ್ಕಂಥ ಅಧಿಕಾರಿಗಳೆಲ್ಲರೂ ಅಲ್ಲಿ ಹಾಜರಿದ್ದರು. ಅವರಿಗೆಲ್ಲರಿಗೂ ನಾವು ಪ್ರವಾಹ ಆಗಲಿ ಅಥವಾ ಮಳೆಯಿಂದ ಹೆಚ್ಚಿನ ಇದನ್ನಾಗೋದ್ರಕ್ಕಿಂತ ಮುಂಚೆ ನೀವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ರೀತಿಯ ಕ್ರಮಗಳನ್ನು ವಹಿಸ್ಕೊಳ್ಳಿ ಅಂತ ಹೇಳಿದ್ವಿ. ಆರೋಗ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂಥ ಮೆಡಿಸಿನ್ಗಳನ್ನು ಮತ್ತು ಜನರಿಗೆ ಆರೋಗ್ಯ ದೃಷ್ಟಿಯಿಂದ ನೋಡ್ಕೊಳ್ಳುವಂಥ ವಿಚಾರದ ಬಗ್ಗೆಯೂ ಹೇಳಿದ್ವಿ. ಅದೇ ರೀತಿ ಕರೋನಾ ಮತ್ತು ಡೆಂಗ್ಯೂ ಜ್ವರದ ಬಗ್ಗೆ ಅವರಿಗೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋ ಬಗ್ಗೆ ಕೂಡ ನಾವು ತಿಳಿಸಿದ್ವಿ. ಪಶು ವೈದ್ಯಾಧಿಕಾರಿಗಳು ಏನೈತಿ, ಪಶುಗಳಿಗೆ ಬೇಕಾದಂಥ ಆಹಾರದಾಯಿತು ಮತ್ತು ಅವುಗಳಿಗೆ ಯಾವ್ದಾದ್ರು ಬೇನೆ, ಬಾಯಿ ಬೇನೆ ಅಥವಾ ಕಾಲು ಬೇನೆ, ಇತರೆ ರೋಗಗಳು ಯಾವ್ದಾದ್ರು ಬಂದಿರೋ ಸಹಿತ ಅವುಗಳು ಸರಿಯಾದಂಥ ವ್ಯಾಕ್ಸಿನನ್ನು ಕೊಡೋ ಬಗ್ಗೆ ಹೇಳಿದ್ವಿ. ಮತ್ತು ಅದಲ್ಲದೆ ಗಂಜಿ ಕೇಂದ್ರದ ಬಗ್ಗೆ ನಾವು ಅಕಸ್ಮಾತಾಗಿ ಪ್ರವಾಹ ಬಂದರೆ ಗಂಜಿ ಕೇಂದ್ರ ತೆಗಿಬೇಕಾದ್ರೆ ಯಾವ ರೀತಿಯಾಗಿ ತೆಗಿಬೇಕು, ಅಲ್ಲಿ ಯಾವ ರೀತಿಯಾಗಿ ನಾವು ಅಲ್ಲಿ ಊಟದ ವ್ಯವಸ್ಥೆ ಮತ್ತು ಜನರಿಗೆ ಇರುವಂಥ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ಕೂಡ ನಾವು ಹೇಳಿದ್ವಿ. ಆಮೇಲೆ ಬೋಟ್, ಎರಡು ಬೋಟ್ಗಳಿದ್ದಾವೆ ನಮ್ಮಲ್ಲಿ. ಪ್ರವಾಹಕ್ಕೆ ಅನುಗುಣವಾಗಿ ಎರಡು ಬೋಟ್ಗಳಲ್ಲದೆ ಇನ್ನಿತರ ಬೋಟಿನ ವ್ಯವಸ್ಥೆ ಬೇಕಾದ ಸಹಿತ ನಾವು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಅದಲ್ಲದೆ ಆಹಾರ ಸಾಮಗ್ರಿಗಳ ಬಗ್ಗೆ ನಮ್ಮ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಲ್ಲಿ ಆಹಾರ ಧಾನ್ಯ ಎಷ್ಟಿದೆ ಏನಿಲ್ಲ ಅನ್ನೋ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಪಡೆದುಕೊಂಡಿದ್ದೀವಿ. ಪ್ರವಾಹ ಬಂದರೆ ಏನೈತೆ ಆಹಾರ ಧಾನ್ಯಗಳನ್ನು ಉಪಯೋಗ ಮಾಡೋಕ್ಕೆ ನಾವು ಪರ್ಮಿಷನ್ ಕೊಡ್ತಾಯಿದ್ದೀವಿ. ಒಟ್ಟಿನಲ್ಲಿ ರಾಯಬಾಗ ತಾಲೂಕಿನಲ್ಲಿ ಪ್ರವಾಹ ಪೀಡಿತವಾಗಲಿ ಅಥವಾ ಅತಿಯಾದ ಮಳೆಯಿಂದ ಯಾವುದೇ ಅಹಿತಕರ ಘಟನೆ ಆಗಲಿ, ಅತಿ ಹಾನಿಯಾಗೋದಾಗಲಿ ಆಗದಂತೆ ನೋಡ್ಕೊಳ್ಳುವಂತೆ ನಾವು ತಹಸೀಲ್ದಾರ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ CPI ಅವರಿಗೆ ಮತ್ತು ಎಲ್ಲ ತಾಲೂಕು ಅಧಿಕಾರಿಗಳಿಗೂ ನಾವು ವಾರ್ನಿಂಗನ್ನು ನೀಡಿದ್ದೀವಿ. ಅದೇ ರೀತಿಯ ಸೂಚನೆಯಂತೆ ಮತ್ತು ಪ್ರವಾಹದ ಮಾರ್ಗಸೂಚಿಯಂತೆ ಅವರು ಕೂಡ ಕೆಲಸ ನಿರ್ವಹಿಸ್ತೀವಿ ಅಂತೇಳಿ ತಮ್ಮನ್ನು ಹೇಳಿದ್ದಾರೆ. ಆ ಪ್ರಕಾರ ಕೆಲಸವನ್ನು ನಿರ್ವಹಿಸ್ತಾರೆ.
ಕೋವಿಡ್-19 ಬಗ್ಗೆ ಸರ್, ಕೋವಿಡ್-19 ಈಗ
ಕೋವಿಡ್ದು ಇನ್ನೂ ಏನು ಇದನ್ನು ಬಂದಿಲ್ಲ ರೀ. ಏನು ಅದ್ರ ಬಗ್ಗೆ ಏನೈತಿ, ಈಗಾಗಲೇ ಮುಂಜಾಗ್ರತಾ
ಅಂದ್ರೆ ಬೆಳಗಾವದಾಗ ಒಂದು ಮಹಿಳೆಗೆ ಪತ್ತೆ ಆಗೈತೆ ಅಂತ ಮಾಹಿತಿ ಐತಿ ಸರ್.
ಕ್ರಮವಾಗಿ ಏನೈತಿ, ಕೂಡಿ ಅಡ್ಡಾಡಬೇಡ್ರಿ. ಆಮೇಲೆ ಐತಿ ಮಾಸ್ಕ್ ಹಾಕುವಂಥ ವ್ಯವಸ್ಥೆ ಮಾಡಿ. ಆಮೇಲೆ ಮನೆ ಮನೆಗೆ ಹೋಗಿ ಯಾರು ಕೆಮ್ಮು, ದಮ್ಮ ಇನ್ನಿತರ ಇದ್ರವ್ರು ಅದಾರ, ಆ ರೋಗಿಗಳ ಬಗ್ಗೆ ಚೆಕ್ ಮಾಡೋಕ್ಕೆ ನಾವು ಆರೋಗ್ಯ ಅಧಿಕಾರಿಗಳು ತಿಳಿಸಿದ್ವಿ. ಅವರು ಕೂಡ ಮಾಡ್ತಾರೆ. ಯಾವ್ದಾದ್ರು ಕೋವಿಡ್ ಬಗ್ಗೆ ನಮ್ಮ ಚಿಕ್ಕೋಡಿ ಸಬ್ ಡಿವಿಷನ್ದಲ್ಲಿ ಬಂತು ಅಂತಂದ್ರೆ ಆವಾಗ ಏನೈತಿ ಪೂರ್ತಿ ನಾವು ಮುಂಜಾಗ್ರತಾ ಕ್ರಮ ತಗೊಳ್ಳೋದು, ಆಮೇಲೆ ಐತಿ RT-PCRದು ಪರಿಶೀಲನೆ ಮಾಡೋದು, ಆಮೇಲೆ ಇದು ಅವರಿಗೆ ಸಪ್ರೇಟ್ ಬೆಡ್ಗಳನ್ನ ಮಾಡೋದು, ಐಸೋಲೇಷನ್ಗಳನ್ನು ಮಾಡೋದು, ಎಲ್ಲ ಕ್ರಮಗಳನ್ನು ನಾವು ಕೈಗೊಳ್ತೀವಿ.
ಅಂದ್ರೆ ಸರ್, ಈಗ ಕೋವಿಡ್-19 ಮತ್ತು ಫ್ಲಡ್ ಎರಡೂ ಬರ್ತೈತೆ ಸರ್, ನಿಯಂತ್ರಣ ಹೆಂಗೆ ಇದು?
ಇಲ್ಲ, ಅದರೊಳಗೆ ಏನೈತಿ ಕೋವಿಡ್-19 ಆಗಲಿ ಫ್ಲಡ್ ಆಗಲಿ ಎರಡೂ ಕೂಡ ಬಂದು ಸಹಿತ ಅದನ್ನು ಬೈಫರ್ಕೇಷನ್ ಮಾಡಿ ಜನರಿಗೆ ಒಳ್ಳೆಯ ರೀತಿಯಿಂದ ನಾವು ಸೌಲಭ್ಯವನ್ನು ನೀಡುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಎರಡೂ ಆದ್ರೆ? Okay sir.
Thank you.